ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. WTCಯ ಹೊಸ ಅಂಕಪಟ್ಟಿ ಬಿಡುಗಡೆ. ಭಾರತ ತಂಡಕ್ಕೆ ಬಂತು ದೊಡ್ಡ ಸಿಹಿ ಸುದ್ದಿ. ಇನ್ನು ಇಂಡಿಯಾ ಬಾಂಗ್ಲಾ ವಿರುದ್ಧ ಗೆದ್ದ ಮೇಲೆ ಇದೀಗ WTCಯ ಹೊಸ ಅಂಕಪಟ್ಟಿ ಕೂಡ ಪ್ರಕಟ ಆಗಿದೆ. ಇನ್ನು WTCಯ ಹೊಸ ಅಂಕಪಟ್ಟಿ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಭಾರತ ತಂಡ ಎರಡು ಟೆಸ್ಟ್ ಪಂದ್ಯದಲ್ಲಿ 1-0 ಮುನ್ನಡೆ ಪಡೆದುಕೊಂಡಿದೆ. ಹೀಗಾಗಿ ಬಾಂಗ್ಲಾ ವಿರುದ್ಧ ಮೊದಲ ಟೆಸ್ಟ್ನಲ್ಲಿ ಟೀಮ್ ಇಂಡಿಯಾ 280 ರನ್ಗಳ ರೋಚಕ ಗೆಲುವು ಕಂಡ ತಕ್ಷಣ ಅಂಕಪಟ್ಟಿ ಕೂಡ ಇಲ್ಲಿ WTCದು ಬಿಡುಗಡೆಯಾಗಿದೆ. ಇನ್ನು ಅಂಕಪಟ್ಟಿ ನೋಡೋದಾದರೆ, ಮೊದಲನೇದಾಗಿ WTC points table 2023-25, India ಮೊದಲ ಸ್ಥಾನದಲ್ಲಿದೆ. ಅಂದರೆ 10 ಪಂದ್ಯ ಆಡಿ 7 ಗೆದ್ದು 2 ಸೋತಿದೆ. ಇನ್ನು ಒಂದು ಪಂದ್ಯ ಡ್ರಾ ಆಗಿ 86 ಪಾಯಿಂಟ್ಸನ್ನು ನಮ್ಮ ಟೀಮ್ ಇಂಡಿಯಾ ಕಲೆಕ್ಟ್ ಮಾಡಿದೆ. ಇನ್ನು 71.67% ನಮ್ಮ ಟೀಮ್ ಇಂಡಿಯಾ ಫೈನಲ್ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. -2 ಪೆನಾಲ್ಟಿ ಕೂಡ ಟೀಮ್ ಇಂಡಿಯಾಗಿದೆ. ನಂಬರ್ 2ಲಿ ಆಸ್ಟ್ರೇಲಿಯಾ ತಂಡ 12 ಪಂದ್ಯ ಆಡಿ 8 ಗೆದ್ದು 3 ಸೋತಿದೆ. ಒಂದು ಪಂದ್ಯ ಡ್ರಾ ಆಗಿ ಇವರು 90 ಅಂಕ ಕಲೆ ಹಾಕಿದ್ದಾರೆ. ಇವರಿಗೂ ಪುನಃ ಪೆನಾಲ್ಟಿ -10 ಇದೆ. ನ್ಯೂಜಿಲೆಂಡ್ 6 ಪಂದ್ಯ ಆಡಿ 3 ಗೆದ್ದು 3 ಸೋತಿದೆ. ಇನ್ನು 36 ಪಾಯಿಂಟ್ಸ್ ಕಲೆ ಹಾಕಿರುವ ಇವರು ಯಾವುದೇ ಪೆನಾಲ್ಟಿ ಹೊಂದಿಲ್ಲ. ನಂಬರ್ 4 ಶ್ರೀಲಂಕಾ ಇದ್ದರೆ, ನಂಬರ್ 5 ಇಂಗ್ಲೆಂಡ್ ಇದೆ. ನಂಬರ್ 6ಅಲ್ಲಿ ಬಾಂಗ್ಲಾ ತಂಡ 7 ಪಂದ್ಯ ಆಡಿ 3 ಗೆದ್ದು 4 ಸೋತಿದೆ. ಹೀಗಾಗಿ 33 ಅಂಕ ಸಂಪಾದಿಸಿರುವ ಇವರು -3 ಪೆನಾಲ್ಟಿ ಹೊಂದಿದ್ದಾರೆ. ನಂಬರ್ 7ಅಲ್ಲಿ
ಸೌತ್ ಆಫ್ರಿಕಾ ಇದೆ. ನಂಬರ್ 8 ಪಾಕಿಸ್ತಾನ ಇದ್ದರೆ, ನಂಬರ್ 9 ವೆಸ್ಟ್ ಇಂಡೀಸ್.
WTCಯ ಹೊಸ ಅಂಕಪಟ್ಟಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.